ಬರುವಾಗ ನಕ್ಕೊಂತ ಬಂದಿ, ಹೋಗುವಾಗ ಅಳಸಿ ಹೋದಿ, ಬಂಗಾರ ಅಂತ ತಿಳಿದಿದ್ನೆ ನಿನ್ನ.
ರೇಣವ.
ಎಷ್ಟ ದೇವರಿಗೆ ಹರಿಕೆ ಹೊತ್ತಿದ್ದೆ ನೀನ, ನನ್ನ ಪ್ರೀತಿ ಮರಿಯಾಕ ಚಿನ್ನ ಚಿನ್ನ ನನಗ್ಯಾರಿನ್ನ, ನನ್ ನನ್ನ ಬಿಟ್ಟ ಹಾದಿ ನೀನ, ನಿನಗ ಬ್ಯಾಸರಾದಿ ನೀನ, ಅದಕ್ಕ ನನ್ನ ಬಿಟ್ಟ ದೂರ ಆದಿಯೇನ. ವಾಲ್ಮೀಕಿ ಹುಡುಗನಾಗಿನಿ ಹೋಗೈತೋ ಬ್ಯಾರೆ ಮನಿ, ಬರವಳ್ಳ ನನ್ನ ಚಿನ್ನಿ. ಮನಸ ಇಲ್ದವನ ಮದುವೆ ಮಾಡ್ಕೊಂಡ ಮಾಡಲಂಗ ಬಾಳೆ, ಕರುಣೆ ಇಲ್ಲದ ಕಟಕ ದೇವರ ತಂದ ಇಂಥ ವೇಳೆ. ಕಣ್ಣೀರಾಗ ಕೈ ತೊಳೆದ ಅಳುದಾತ ತಿಳ ತಿಳದ, ಕಳಮಳಿ ಅಂತೇಳಿ ಕೂಡಿದ ಹಿರಿಯರ ಕುಡಿಸ್ಯಾರ ಕಳಿಯಾಲ. ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳತನ. ಕಟಿಗೊಂಡಿ ಗೆಳತಿ ಬಾಸಿಂಗ, ಮರತೇನ ನೀನು ನನ್ನ ಸಂಗ. ಹಿಂಡ ಮಜಾಗ ನೀ ಗಂಡನ ಕೈ ಹಿಡ್ದ ಹೊಂಟೆಲ್ಲ ಸಡಗರದಿ.